Sankranti ಹಬ್ಬ ಅಂದಿದ ಕೂಡಲೇ ನನಗೆ ಫಸ್ಟ್ ಜ್ಞಾಪಕ ಬರೋದೇನು ಅಂದರೆ, ಎಷ್ಟು ದೊಡ್ಡ ಜವಾಬ್ದಾರಿ ಸ್ಕೂಲ್ ಡೇಸಲ್ಲಿ ಇದ್ದಾಗ ಒಂದು ತಟ್ಟೆಯಲ್ಲಿ ಎಳ್ಳು, ಬೆಲ್ಲ, ಕಬ್ಬು ಕೊಟ್ಬಿಟ್ಟು ಅದಕ್ಕೊಂದು ಸುಂದರವಾದ ಬಟ್ಟೆನ ಕವರ್ ಮಾಡಿ ಪ್ರತಿಯೊಬ್ಬರು ನೇಬರ್ ಮನೆಗೆ ತಗೊಂಡೋಗಿ ಕೊಡೋದು ನನಗೆ ಜ್ಞಾಪಕ. ಆದರೆ ಯಾಕೆ ಎಳ್ಳು ಬೆಲ್ಲ, ಅದರ ಹಿಂದೆ ಇರೋ ಸಾವಿರಾರು ವರ್ಷದ ರಹಸ್ಯ ಗೊತ್ತಿರಲಿಲ್ಲ. ಈಗ ಅದನ್ನು ತಿಳ್ಕೊಂಡ್ಮೇಲೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಒಂದು ಆಸೆ. ಸೊ ಇವತ್ತು ಎಳ್ಳು ಬೆಲ್ಲ ಯಾಕೆ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಳ್ಳು, ಎಳ್ಳಿನ ವಿಶೇಷತೆ ವಿಂಟರ್ ಸೀಸನ್, ಚಳಿಗಾಲದಲ್ಲಿ ಆಗುವಂಥ ಎಷ್ಟೊಂದು ಅನಾಹುತಗಳಿಗೆ ಒಂದು ದೊಡ್ಡ ಪರಿಹಾರ, ಇಮ್ಯುನಿಟಿ ಬೂಸ್ಟರ್. ಈ ವಿಂಟರ್ ಸೀಸನಲ್ಲಿ ಕೋಲ್ಡ್, ಕಾಫ್ ಅಂತ ಎಷ್ಟು ಕಾಮನ್ ಆಗಿ ಬರುವಂಥದಕ್ಕೆ ಇದೊಂದು ಇಮ್ಯುನಿಟಿ ಬೂಸ್ಟರ್. ಜೊತೆಗೆ ಆರ್ಥರೈಟಿಸ್, ಈ ಮೂಳೆಗಳ ನೋವು ವಿಂಟರ್ ಸೀಸನಲ್ಲಿ ಜಾಸ್ತಿ ಆಗತ್ತಲ್ವಾ, ಎಳ್ಳು ಬಳಸಿದಾಗ ಆ ನೋವು, it's an anti inflammatory product. So ನಮ್ಮ ಜಾಯಿಂಟ್ ಪೇನ್ ಎಲ್ಲ ರೆಡ್ಯೂಸ್ ಆಗುತ್ತೆ. ಜೊತೆಗೆ ಡಯಾಬಿಟೀಸು, BP, thyroid ಇವರೆಲ್ಲರೂ ಇದನ್ನ ಆರಾಮಾಗಿ ಸೇಫಾಗಿ ಬಳಸ್ಬೋದು. ಒಂದು ವೇಳೆ ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ ಅಂದರೂ ಗುಡ್ ಹೇರ್, ಸ್ಕಿನ್ನಿಗೆ ಎಳ್ಳನ್ನ ಬಳಸ್ಬೋದು. ಒಂದು ದಿವಸಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಬಳಸ್ಬೋದು. ಆ್ಯಂಡ್ ನನಗೆ ಅದು dry roast, slightly dry roast ಮಾಡಿದಾಗ ಘಮ್ಮಂತ ಸ್ಮೆಲ್ಲು ಮತ್ತು ಟೇಸ್ಟ್ ಭಾಳ ಇಷ್ಟ. ಸೊ ನಾನು ಬಳಸೋದು slightly dry roasted version. Next ಬೆಲ್ಲದ ಬಗ್ಗೆ ಮಾತಾಡೋಣ. ಬೆಲ್ಲದ ವಿಶೇಷತೆ ಏನು ಅಂದರೆ, ಲಂಗ್ಸಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ ಅಂತಾರೆ ನಾವು ಬೆಲ್ಲ ಬಳಸಿದಾಗ. ಜೊತೆಗೆ ವಿಂಟರ್ ಸೀಸನಲ್ಲಿ ಡೈಜೆಷನ್ ಸ್ವಲ್ಪ ಸ್ಲೋ ಇರುತ್ತೆ. ಸೊ ಒಳ್ಳೆ ಡೈಜೆಷನ್ಗೆ ಇದು ಹೆಲ್ಪ್ ಮಾಡುತ್ತೆ. ಆಟೋಮ್ಯಾಟಿಕ್ ಆಗಿ ನಮ್ಮ ಎನರ್ಜಿ ಲೆವೆಲು ಬೂಸ್ಟ್ ಆಗತ್ತೆ. ಎಷ್ಟು ಸೂಪರ್ ಇದೆ ಅಲ್ವಾ? ಆ್ಯಂಡ್ ನಾನು ಸಣ್ಣವಳಿದ್ದಾಗ ನಮ್ಮ ಅಜ್ಜಿ ಒಂದು ಹೋಮ್ ರೆಮಿಡಿ ಯೂಸ್ ಮಾಡ್ತಾ ಇದ್ರು ರೀ. ಯಾರಾದರೂ ಮೈಗ್ರೇನ್ ಅಥವಾ ತಲೆನೋವು ಅಂದಾಗ ಅಜ್ಜಿ ಏನು ಮಾಡ್ತಾ ಇದ್ರು, ಬೆಳಗ್ಗೆ ರಾತ್ರಿ 1 ಚಮಚ ಹಸುವಿನ ತುಪ್ಪಕ್ಕೆ ಒಂದು ಸುಮಾರು 2 ಚಮಚ ಅಷ್ಟು ಬೆಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಮತ್ತು ರಾತ್ರಿ ಕೊಡೋರು. ಇವತ್ತಿಗೂ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದ ಈ ರೆಮಿಡಿ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೊಂದು ಜನ ಬಳಸ್ತಾರೆ. ಸೊ ಸಂಕ್ರಾಂತಿ ಅಂದರೆ ಈ ಎಲ್ಲ ನೆನಪುಗಳು ನನಗೆ ಬರುತ್ತೆ. ತಮಗೆ what is ಈ ಸಂಕ್ರಾಂತಿ ಹಬ್ಬ ಅಂದಿದ್ದ ಕೂಡಲೇ ನಿಮ್ಮ ಮನಸ್ಸಿಗೆ ಮೊದಲನೇ ಥಾಟ್ ಬರೋದೇನು? ನನ್ನ ಜೊತೆ ಹಂಚ್ಕೊಳ್ಳಿ. I'll be waiting to see it. Thank you.